ಕೊಡಗಿನಲ್ಲಿ ಅಂದಾಜು 35,000ದಷ್ಟು ಬಲಿಜ ಸಮುದಾಯದ ಜನಸಂಖ್ಯೆ ಇದ್ದು, ರಾಜ್ಯದಲ್ಲಿ 40 ಲಕ್ಷಕ್ಕೂ ಹೆಚ್ಚು ಜನರಿದ್ದಾರೆ. ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ನೋಂದಾಯಿತ ಬಲಿಜ ಸಂಘವು ಸ್ಥಾಪನೆಯಾಗಿದ್ದು, ಮೂರ್ನಾಡಿನಲ್ಲಿ ಕೇಂದ್ರ ಕಚೇರಿ ಇದ್ದು, ಸಮುದಾಯ ಬಾಂಧವರು 200 ರೂಪಾಯಿ ನೀಡಿ ಸದಸ್ಯತ್ವ ಪಡೆದುಕೊಳ್ಳುವಂತೆ ತಿಳಿಸಿದ ಅವರು, ಒಂದು ವರ್ಷದಲ್ಲಿ 1,000 ಸದಸ್ಯತ್ವ ಗುರಿ ಹೊಂದಲಾಗಿದೆ ಎಂದು ಟಿಜಿ ಗಣೇಶ್ ನಾಯ್ಡು ಹೇಳಿದರು. ಸಂಘವು ಸದಸ್ಯರ ಶಿಕ್ಷಣ, ರಕ್ಷಣೆ ಹಾಗೂ ಆರ್ಥಿಕ ಅಭಿವೃದ್ಧಿಗೆ ಒತ್ತು, ಸಾಮಾಜಿಕ ಪೂರೈಕೆ, ನೈತಿಕ ಸ್ಥೈರ್ಯ ಹೆಚ್ಚಿಸುವುದು, ಪ್ರತಿಭೆಗಳಿಗೆ ಅವಕಾಶ, ಮತ ಸಂಪ್ರದಾಯದ ಬಗ್ಗೆ ಅರಿವು, ಗುಂಪುಗಾರಿಕೆ ಹೋಗಲಾಡಿಸುವ ಉದ್ದೇಶ ಹೊಂದಿದೆ. ಮುಂದಿನ ದಿನಗಳಲ್ಲಿ ಸಮುದಾಯದ ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಗ್ರಾಮ, ತಾಲೂಕು ಮಟ್ಟದಲ್ಲಿ ಸೊಸೈಟಿ ಸ್ಥಾಪನೆ, ಮಹಿಳಾ ಸಂಘಟನೆ, ಗೃಹ ಉದ್ಯೋಗ, ಸಮುದಾಯ ಭವನ, ಸಾಮೂಹಿಕ ವಿವಾಹ, ವಧುವರರ ಸಮಾವೇಶ, ಸಾಂಸ್ಕೃತಿಕ ಮತ್ತು ಕ್ರೀಡೆಗೆ ಒತ್ತು ನೀಡುವುದು, ಬಲಿಜ ಸಮುದಾಯದವರ ಶಿಕ್ಷಣ 2A ಮೀಸಲಾತಿ ಸಿಕ್ಕಿದ್ದು, ಉದ್ಯೋಗಕ್ಕೂ 2A ಮೀಸಲಾತಿ ನೀಡಬೇಕೆಂದು ಸರ್ಕಾರದ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು ಗಣೇಶ್ ನಾಯ್ಡು ವಿವರಿಸಿದರು.
ಸದಸ್ಯರ ಶಿಕ್ಷಣವನ್ನು ಅಭಿವೃದ್ಧಿಪಡಿಸುವುದು, ಅವರು ಒಳ್ಳೆಯ ಉತ್ತಮ ಶಿಕ್ಷಕರನ್ನಾಗಿ ಶಿಕ್ಷಣವನ್ನು ಅವರಿಗೆ ಒದಗಿಸುವಂತೆ ನಮ್ಮ ಕೆಲವು ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೋಗ್ತಿದ್ದೇವೆ. ಸದಸ್ಯರ ರಕ್ಷಣೆ ಮಾಡುವುದು, ಕೆಲವರಿಗೆ ತುಂಬ ಕಷ್ಟ ಇರುತ್ತೆ, ಅವರನ್ನು ಹಣ ಸಹಾಯ ಮಾಡಿ ಅವರನ್ನು ಮೇಲಕ್ಕೆತ್ತುವುದು, ಅಂತಹ ಕಾರ್ಯಕ್ರಮಗಳನ್ನು ನಾವು ರೂಪಿಸಿಕೊಂಡು ಹೋಗ್ತಾ ಇದ್ದೇವೆ. ಅದಕ್ಕೆ ಮೂಲಸೌಕರ್ಯವನ್ನು ಒದಗಿಸುವುದಕ್ಕೆ ಆದ್ಯ ಶ್ರಮ ಪಡುವುದು ನಮ್ಮ ಸಂಘದ ಮೂಲ ಉದ್ದೇಶ. ಹಾಗೆ ಸದಸ್ಯರ ಆರ್ಥಿಕ ಅಭಿವೃದ್ಧಿಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸಾಮಾಜಿಕ ಪೂರೈಕೆಯನ್ನು ಒದಗಿಸುವುದು, ಅವರಿಗೆ ಸಾಮಾಜಿಕ ವಿಚಾರಗಳಲ್ಲಿ ಕೆಲವು ತಾರತಮ್ಯಗಳು ಇರುತ್ತೆ, ಅವುಗಳನ್ನು ನಾವು ಸರಿಪಡಿಸಿಕೊಂಡು ಹೋಗುವಂಥ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಈ ಸಂಘದಿಂದ ಆದಷ್ಟು ನಾವು ಶ್ರಮವಹಿಸಿ ಮುಂದಿನ ಕಾಲಘಟ್ಟದಲ್ಲಿ ಅವರಿಗೆ ಯೋಗ್ಯ ಶಿಕ್ಷಣದ ರೂಪದೊಂದಿಗೆ ಅವರನ್ನು ಮೇಲಕ್ಕೆತ್ತುವ ಸದುದ್ದೇಶವನ್ನು ಹೊಂದಿದ್ದೇವೆ. ಅದೇ ರೀತಿ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸುವುದು. ಆರನೆಯದು ಪ್ರತಿಭೆಯನ್ನು ಪ್ರಕಾಶನಕ್ಕೆ ತರುವುದು. ಕೆಲವು ಮಕ್ಕಳು ಮತ್ತು ವಯಸ್ಕರಲ್ಲಿ ಕೆಲವು ಬಹುಮುಖೀಯ ಪ್ರತಿಭೆಗಳಿರ್ತದೆ. ಕೆಲವರು ನಿವೃತ್ತರಾಗಿರ್ತಾರೆ, ಕೆಲವರು ಬಹಳ ಗುಡ್ಡಕಾಡಿನಲ್ಲಿ ಕಷ್ಟ ಕಾರ್ಪಣ್ಯಗಳಲ್ಲಿ ಸಿಕ್ಕಿ ಹಾಕಿರ್ತಾರೆ. ಅಂಥವರನ್ನು ನಾವು ಆದಷ್ಟು ಮೇಲಕ್ಕೆತ್ತುವ ಪ್ರಯತ್ನವನ್ನು ಮಾಡೋದಕ್ಕೆ ನಮ್ಮ ಸಂಘ ಮೂಲ ಉದ್ದೇಶ ಇಟ್ಟುಕೊಂಡು ಪ್ರಯತ್ನ ಪಡ್ತೇವೆ. ಏಳು, ಮತ ಸಂಪ್ರದಾಯದ ಬಗ್ಗೆ ಶಿಕ್ಷಣ ಕೊಡುವುದು. ನಮ್ಮ ಜನಾಂಗದವರಿಗೆ ಕೆಲವರಿಗೆ ಅನಕ್ಷರಸ್ಥರು ಇರ್ತಾರೆ, ಅವರಿಗೆ ಮತ ಹಾಕಲಿಕ್ಕೆ ಹೇಗೆ ಅಂತ ಗೊತ್ತಿರೋದಿಲ್ಲ. ಅಂತಹ ವಿಚಾರದಲ್ಲಿ ಮತ ಹಾಕೋದಕ್ಕೆ ನಾವು ಅವರನ್ನು ಪ್ರೇರೇಪಣೆ ಮಾಡಿ ಮತಗಟ್ಟೆಗೆ ಕರೆದುಕೊಂಡು ಬಂದು ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡುವ ಮೂಲ ಉದ್ದೇಶ ಕೂಡ ನಮ್ಮದಾಗಿದೆ. ಅದು ಅಲ್ಲದೆ.
ಕೆಲವು ನಮ್ಮ ಸಂಘದಲ್ಲಿ ಆಗಿಂದಾಗ್ಗೆ ನಾಯಿ ಕೊಡೆಗಳಂತೆ ಗುಂಪುಗಾರಿಕೆ ನಡೀತಾ ಇರ್ತದೆ. ಅದನ್ನು ಮೂಲೋತ್ಪಾಟನೆ ಮಾಡೋದಕ್ಕೆ ನಾವು ಆದ್ಯ ಶ್ರಮ ಪಡ್ತೇವೆ. ಮುಂದಿನ ಕಾರ್ಯಕ್ರಮಗಳು ಈ ಕೆಳಗಿನಂತಿದೆ. ಒಂದು, ವಿದ್ಯಾರ್ಥಿ ವೇತನಕ್ಕೆ ನಾವು ಆದಷ್ಟು ಒತ್ತು ಕೊಡ್ತೇವೆ. ಬಡ ವಿದ್ಯಾರ್ಥಿಗಳಿಗೆ, ನಮ್ಮಲ್ಲಿ ಬಹಳ ಕಡು ಬಡವರು ಇರ್ತಾರೆ, ಅವರು ವಿದ್ಯೆಯಲ್ಲಿ ಬಹಳ ಮುಂದುವರೆದಿ ಇರ್ತಾರೆ, ರ್ಯಾಂಕ್ ತೆಗೆದಿದ್ದಾರೆ, 95ರಿಂದ 98% ಅವರು ಅಂಕಗಳನ್ನು ಗಳಿಸಿರ್ತಾರೆ. ಅಂಥವರಿಗೆ ಗುಡ್ಡಗಾಡಿನಲ್ಲಿ ಒಳ್ಳೆಯ ಸ್ಕೂಲ್ ಸಿಗೋದಿಲ್ಲ. ಅದನ್ನು ನಾವು ಪರಿಪೂರ್ಣವಾಗುವಂತೆ ಅವರನ್ನು ಮಾಡೋದಕ್ಕೆ ಅವರನ್ನು ನಾವು ಪಟ್ಟಣಕ್ಕೆ ಕರೆದುಕೊಂಡು ಬಂದು ಒಳ್ಳೆ ಶಾಲಾ ಕಾಲೇಜುಗಳಿಗೆ ಸೇರಿಸುವಂಥ ವ್ಯವಸ್ಥೆಯನ್ನು ಮಾಡುತ್ತೇವೆ. ಆನಂತರ ಸೊಸೈಟಿ ಕಟ್ಟುವುದು, ಅಲ್ಲಲ್ಲಿ ತಾಲೂಕು ಲೆವೆಲ್, ವಿಲೇಜ್ ಲೆವೆಲ್ಗಳಲ್ಲಿ ಸೊಸೈಟಿಗಳನ್ನು ನಿರ್ಮಾಣ ಮಾಡ್ತೇವೆ. ನಿರ್ಮಾಣ ಮಾಡಿ ಅದರಿಂದ ಈ ಬಲಿಜ ಬಡ ಕುಟುಂಬಗಳಿಗೆ ಹಣ ಸಹಾಯ ಮಾಡುವುದು, ಆಮೇಲೆ ವ್ಯವಸಾಯದ ವಸ್ತುಗಳನ್ನು ಖರೀದಿ ಮಾಡಿಕೊಡುವುದು, ಆಮೇಲೆ ಗೊಬ್ಬರ ಸಲಕರಣೆಗಳನ್ನು ಕೊಡುವುದು, ಇಂಥ ವ್ಯವಸ್ಥೆಯನ್ನು ಮಾಡುವ ವಿಚಾರವನ್ನು ನಾವು ರೂಢಿಸಿಕೊಂಡು ಹೋಗಬೇಕೆಂದು ತೀರ್ಮಾನ ಕೂಡ ಮಾಡಿಕೊಂಡಿದ್ದೇವೆ. ಮಹಿಳಾ ಸಂಘಟನೆ, ಈಗ ತಾಲೂಕು ಮಟ್ಟದಲ್ಲಿ ಕೆಲವರು ಮಹಿಳೆಯರಿಗೆ ಬಹಳ ಉತ್ತೇಜನ ಇರುತ್ತೆ, ಕೆಲವರಿಗೆ ಉತ್ತೇಜನ ಇರುವುದಿಲ್ಲ. ಅಂಥವರನ್ನು ನಾವು ಕೂರಿಸಿ ಸಂಘಟಿಸಿ ಮುಂದಿನ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ತೇವೆ. ಅಂದರೆ ವಿಲೇಜ್ ಲೆವೆಲಲ್ಲಿ ಕೆಲವು ಒಂದೊಂದು ಸಮಾಜಗಳಿರುತ್ತೆ, ಮಹಿಳಾ ಸಮಾಜ ಅನ್ನೋದು ಇರುತ್ತೆ. ಅಲ್ಲಿಗೆ ಕೆಲವರು ಹೋಗೋದಕ್ಕೆ ಅವರಿಗೆ ಸ್ವಲ್ಪ ಮುಜುಗರ ಇರುತ್ತೆ. ಅಂಥವ್ರನ್ನ ಸಮಾಜಕ್ಕೆ ಹೋಗಿ ಅವರ ಕಲಿಕೆಯನ್ನು ಇಂಪ್ರೂವ್ ಮಾಡಿಕೊಳ್ಳೋದು, ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ನಾವು ಸಹಕಾರ ಮಾಡ್ತೇವೆ. ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡುವಂಥ ಒಂದು ಮೂಲ ಉದ್ದೇಶ ಕೂಡ ನಮ್ಮದಾಗಿದೆ. ಆಮೇಲೆ ಗೃಹದಲ್ಲಿ ಉದ್ಯೋಗ, ಕೆಲವು ಮನೆಗಳಲ್ಲಿ ಉದ್ಯೋಗ ಮಾಡೋದು, ಸ್ಕ್ರೀನ್ ಪ್ರಿಂಟಿಂಗ್ ಮಾಡುವಂಥದ್ದು, ಆಮೇಲೆ ಹೊಲಿಗೆ ಯಂತ್ರಗಳನ್ನು ಅವರೇ ಇಟ್ಟು ಹೊಲಿಗೆ ಮಾಡುವಂಥದ್ದು, ಇಂಥ ಕೆಲಸ ಕಾರ್ಯಗಳಿಗೆ ನಾವು ಆದಷ್ಟು ಒತ್ತು ನೀಡುತ್ತೇವೆ. ಅದು ಅಲ್ಲದೆ ಸಮುದಾಯ ಭವನ, ನಮ್ಮ ಈ ಬಲಿಜ ಸಂಘಕ್ಕೆ ಒಂದು ಸಮುದಾಯ ಕೊಡಗಿನಲ್ಲಿ ಇದುವರೆಗೂ ಇಲ್ಲ. ಕೆಲವರು ಶ್ರೀಮಂತರಿದ್ದಾರೆ, ಕೆಲವರು ಬಹಳ ಕಷ್ಟದಲ್ಲಿರುವವರಿದ್ದಾರೆ. ಆದ್ದರಿಂದ ನಾವು ಒಂದು ಸಮುದಾಯ ಭವನವನ್ನು ರಚನೆ ಮಾಡಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೀವಿ. ಅದು ಮುಂದಿನ ಕಾಲಘಟ್ಟದಲ್ಲಿ ಅದನ್ನು.
ಗೋಷ್ಠಿಯಲ್ಲಿ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿಆರ್ ಸುಬ್ರಹ್ಮಣಿ, ಖಜಾಂಚಿ ಟಿಎ ಪ್ರಕಾಶ್, ನಿರ್ದೇಶಕ ಟಿಆರ್ ಗಣೇಶ್ ಹಾಜರಿದ್ದರು.